ನಮಸ್ಕಾರ ಸ್ನೇಹಿತರೆ, Videos for Public ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನಂತಂದರೆ ಒಂದು ಭೂ ಸುರಕ್ಷಾ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಕೆಲವರಿಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನದು ಭೂ ಸುರಕ್ಷಾ ಯೋಜನೆ, ಸೊ ಅದರಿಂದ ನಾವು ಏನೇನೆಲ್ಲ ಪ್ರಯೋಜನ ಅಂದರೆ ಅದರಿಂದ ಏನೇನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಭೂ ಸುರಕ್ಷಾ ಯೋಜನೆ ಏನಪ್ಪ ಅಂತಂದರೆ ಇದೊಂದು ಗೌರ್ಮೆಂಟ್ದು ಒಂದು ಇದು ಹೇಳ್ಬೋದು. ಸೊ ರೆವೆನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಹೊಸ ಒಂದು ಪೋರ್ಟಲನ್ನು ಓಪನ್ ಮಾಡಿದ್ದಾರೆ. ಸೊ ಅದೊಂದು ಏನಪ್ಪ ಅಂತಂದರೆ ನಿಮಗೆ ಇನ್ ಕೇಸ್ ನಿಮ್ಮ ಒಂದು ಭೂಮಿಯ ಬಗ್ಗೆ ಏನೇ ಒಂದು ಡಾಕ್ಯುಮೆಂಟ್ ಬೇಕಾದ್ರೂ ಸೊ ನೀವು ಇದರಲ್ಲಿ ಈಸಿಯಾಗಿ ನೋಡ್ಕೋಬೋದು, ಅದನ್ನು ಅಪ್ಲೈ ಕೂಡ ಮಾಡ್ಕೋಬೋದು, ಡೈರೆಕ್ಟಾಗಿ ಮನೆಗೆ ಕೂಡ ನಿಮಗೆ ಬರುತ್ತೆ. ಸೊ ಇದೇನಂತಂದರೆ ನಿಮ್ಮ ಒಂದು ಭೂಮಿಯ ದಾಖಲೆಗಳು ಏನೇನು ಇರುತ್ತೆ, ಹಳೆಯ ಒಂದು ದಾಖಲೆಗಳು ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಅದೊಂದು ಏನಪ್ಪ ಅಂತಂದರೆ ಭೂ ಸುರಕ್ಷಾ ಒಂದು ಪೋರ್ಟಲ್ ಅಂತಲೇ ಹೇಳ್ಬೋದು. ಸೊ ನೀವು ಇದರಲ್ಲಿ ಏನೇನು ಮಾಡ್ಬೋದಪ್ಪ ಅಂತಂದರೆ, ಏನು ಕೆಲಸ ಮಾಡುತ್ತಂತಂದರೆ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಲಾಗಿನ್ ಆಗಬೇಕಾಗತ್ತೆ. ನೆಕ್ಸ್ಟು ಮೂಲ ಅರ್ಜಿದಾರರ ವಿವರಗಳನ್ನು ಅಂತಂದರೆ ಅಪ್ಲಿಕೆಂಟ್ ಡೀಟೇಲ್ಸನ್ನು ಕಂಪ್ಲೀಟಾಗಿ ಹಾಕಬೇಕಾಗತ್ತೆ. ನೆಕ್ಸ್ಟು ನಿಮಗೆ ಏನು ಡಾಕ್ಯುಮೆಂಟ್ ಬೇಕು ಅದನ್ನು ನೀವು ಇಲ್ಲಿ ಹುಡುಕಿ, ಅದಾದಮೇಲೆ ಡಾಕ್ಯುಮೆಂಟ್ನಿಂದ ಯಾವ ಪುಟ ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಆಯ್ಕೆ ಮಾಡಿ, ಪುಟಗಳನ್ನು ಇಚ್ಛೆ ಪೆಟ್ಟಿಗೆ ಸೇರಿಸಿ ಅಂತಂದರೆ ಪುಟಗಳನ್ನು ಕಾರ್ಟ್ಗೆ ಹಾಕಿ ಅಂತ ಒಂದು ಕೊಡ್ತಾ ಇದೆ. ನೆಕ್ಸ್ಟು ದಾಖಲೆಯ ಪೂರ್ವ ವೀಕ್ಷಣೆಯನ್ನು ಮಾಡಿ, ನೆಕ್ಸ್ಟು ಪ್ರಿವ್ಯೂ ಮಾಡಿ, ಆನ್ಲೈನ್ ಪೇಮೆಂಟ್ ಮಾಡಿ, ಡಾಕ್ಯುಮೆಂಟನ್ನು ಡೌನ್ಲೋಡ್ ಮಾಡಿ. ಸೊ ಈ ರೀತಿ ಒಂದು ಇದೇನಪ್ಪ ಅಂತಂದರೆ ನಿಮಗೆ ಕೊಡುತ್ತೆ. ಸೊ ಇವಾಗ ನಿಮಗೆ in case R T C ಬೇಕಾಗಿತ್ತೆ ಅಂದ್ಕೊಳ್ಳಿ, ಯಾವುದೇ ಒಂದು ಹಳೆಯದೊಂದು ಆರ್ ಟಿ ಸಿ ಬೇಕಾಗಿರುತ್ತೆ ಅಂದ್ಕೊಳ್ಳಿ. ಸೊ ನೀವು ಇದರಲ್ಲಿ ಹಾಕಿದ್ರಪ್ಪ ಅಂತಂದರೆ ನಿಮಗೆ ಆರ್ ಟಿ ಸಿ ಕಂಪ್ಲೀಟ್ ಆಗಿರುವಂಥ ಓಪನ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ಲಾಗಿನ್ ಆಗಬೇಕಾಗತ್ತೆ. ಸೊ ನೀವು ಮೊದಲಿಗೆ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಹಾಕಿದ್ರಪ್ಪ ಅಂದರೆ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದ್ರಿ ಅಂತಂದರೆ ನಿಮಗೆ ಈ ಥರ ಇಂಟರ್ಫೇಸ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ಇಲ್ಲಿ ನೋಡ್ಬೋದು ಡ್ಯಾಶ್ಬೋರ್ಡ್ ಇದೆ, ನೆಕ್ಸ್ಟು ಡಾಕ್ಯುಮೆಂಟ್ ಸರ್ಚ್ ಅಂತ ಇದೆ. ಸೊ ಡಾಕ್ಯುಮೆಂಟ್ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಇಲ್ಲಿ ಡಾಕ್ಯುಮೆಂಟ್ ಸರ್ಚ್ ಮಾಡೋದಕ್ಕೆ ಕೇಳುತ್ತೆ. ಸೊ ಡಾಕ್ಯುಮೆಂಟ್ ಸರ್ಚ್ ಮಾಡೋದಕ್ಕೆ ಇಲ್ಲಿ ನಿಮ್ಗೆ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಡಾಕ್ಯುಮೆಂಟ್ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಇಲ್ಲಿ ಕೊಡಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದೇನೆ ನೋಡಿ, ನೀವು ಡೌನ್ಲೋಡ್ ಮಾಡಲು ಬಯಸುವ ದಾಖಲಾತಿ ವಿವರಗಳನ್ನು ನಮೂದಿಸಿ. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದರೆ ಕಸಬಾ ಹೋಬಳಿ ಯಲಹಂಕ ತಾಲೂಕಿನ ನಾಗೇನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹತ್ತರ R T C. So for example ನಾವು ಇದನ್ನೇ ಏನು ಮಾಡೋಣ ಅಂತಂದರೆ ಡೈರೆಕ್ಟಾಗಿ ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡಿಕೊಂಡು ನಾವೇನು ಮಾಡೋಣಪ್ಪ ಅಂದರೆ ಇಲ್ಲಿ ಪೇಸ್ಟ್ ಮಾಡೋಣ. ಸೊ ಇದು ಕಾಪಿ ಪೇಸ್ಟ್ ಆಗಲ್ಲ ಅನ್ಕೋತೀನಿ. ಸೊ ಕನ್ನಡ ನೋಡೋಣ. ಕಾಪಿ ಮಾಡಿಕೊಂಡು Paste. So copy paste ಆಗಲ್ಲ, ನಾವೇ ಎಂಟ್ರಿ ಮಾಡಬೇಕಾಗತ್ತೆ. ಕಂಪ್ಲೀಟಾಗಿ ಎಂಟ್ರಿ ಮಾಡಿಕೊಂಡು ನಿಮಗೆ ಯಾವುದು ಲ್ಯಾಂಗ್ವೇಜಲ್ಲಿ ನಿಮಗೆ ಆ ಒಂದು ಡಾಕ್ಯುಮೆಂಟ್ ಬೇಕು ಅದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ಮೇಲೆ ಕ್ರಿಯೇಟ್ ಎ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದರೆ ನಿಮಗೆ ಇನ್ನೊಂದು ಓಪನ್ ಆಗುತ್ತೆ. ಅದಾದ ಮೇಲೆ ಕಂಪ್ಲೀಟಾಗಿ ಫಿಲ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಡಾಕ್ಯುಮೆಂಟ್ಸ್ ಇತ್ತಪ್ಪ ಅಂತಂದರೆ ಡಾಕ್ಯುಮೆಂಟ್ ತೋರಿಸುತ್ತೆ ನಿಮಗೆ. ಸೊ ಡಾಕ್ಯುಮೆಂಟ್ ತೋರಿಸಿ ಆದ ಮೇಲೆ ನಿಮ್ಗೆ ಏನಪ್ಪ ಅಂತಂದರೆ ಕಂಪ್ಲೀಟಾಗಿ ಪ್ರಿವ್ಯೂ ಮಾಡಿ, ಓಕೆ ಕರೆಕ್ಟಾಗಿತ್ತಂತಂದರೆ ನೀವು ಅದಕ್ಕೆ ಪೇಮೆಂಟ್ ಮಾಡಿದ್ರಪ್ಪ ಅಂತಂದರೆ ಅಲ್ಲಿ ನೀವು ಇ ಡಿ ಸಿ ಆಗಿ ಡೌನ್ಲೋಡ್ ಮಾಡ್ಕೋಬೋದು. ಸೊ ಸಿಂ ತುಂಬ ಸಿಂಪಲ್ ಆಗಿರುವಂಥ ಒಂದು ಪ್ರೋಸೆಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಸೊ ಮಧ್ಯವರ್ತಿಗಳ ಒಂದು ಹಾವಳಿ ಅವಶ್ಯ ಅಂದರೆ ಇರಬಾರ್ದು ಅನ್ನೋ ಒಂದು ಯೋಜನೆಯಿಂದ ಇದೊಂದು ಏನು ಮಾಡಿದಾರಪ್ಪ ಅಂದರೆ ಈ ಪೋರ್ಟಲ್ ಒಂದು ಶುರು ಮಾಡಿದ್ದಾರೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.